ಸಂಪೂರ್ಣ ಕೋಟೆ, ಪುಷ್ಕರಣಿ ಹಾಗೂ ಅದರ ಎದುರಿಗಿನ ಬೆಟ್ಟ, ಕಾವಲು ಗೋಪುರ, ಹಾಗೆ ಅಲ್ಲಿಂದ ಶಿವ ದೇವಸ್ಥಾನ, ಇಲ್ಲೊಂದು ದೇವಸ್ಥಾನ, ಇದು ಕೋಟೆ. ನಿಜಕ್ಕೂ ಬಾದಾಮಿ ತನ್ನ ಒಡಲಲ್ಲಿ ಚಾಲುಕ್ಯರ ಸಹಸ್ರ ಸಹಸ್ರ ಕುರುಹುಗಳನ್ನು ತನ್ನ ಒಡಲಲ್ಲಿ ಇಟ್ಟುಕೊಂಡಿದೆ. ಇನ್ನು ನೋಡ್ತಿರ್ಬೋದು, ಎಷ್ಟೋ ಕೋಟೆ ಮೇಲೆಲ್ಲ ಮನೆಗಳನ್ನು ಆಕ್ರಮಿಸ್ಕೊಂಡು ಕಟ್ಕೊಂಡಿದ್ದಾರೆ. ಹಾಗೆ ಜನ ಬಟ್ಟೆಗಳನ್ನು ಒಗಿತಾ ಇದ್ದಾರೆ. ಎಲ್ಲದಕ್ಕೂ ಮುಕ್ತವಾದಂಥ ಸ್ವಾತಂತ್ರ್ಯವನ್ನು ಈ ಯುನೆಸ್ಕೋದವರು, ಪುರಾತತ್ವ ಇಲಾಖೆಯವರು ಇಲ್ಲಿ ಜನಕ್ಕೆ ಕೊಟ್ಟಿದ್ದಾರೆ. ಅಷ್ಟು ಇಷ್ಟು ಮೇಂಟೆನೆನ್ಸ್ ಮಾಡಿಕೊಂಡು ಉಳ್ಕೊ ಉಳಿಸ್ಕೊಂಡಿದ್ದಾರೆ. ಹಾಗೆ ಕೆಲವೊಂದು ಕಡೆಗೆಲ್ಲ ಜನ ಶೌಚಾಲಯ ಮಾಡಿರುವಂಥದ್ದು ಕೂಡ ನಾವು ಸ್ಮಾರಕಗಳ ಮುಂದೆ ನೋಡ್ಬೋದು. ಎಷ್ಟು ಬಾದಾಮಿ ಚಾಲುಕ್ಯರ ಒಂದು ಬಾದಾಮಿಯ ಚರಿತ್ರೆ ಅಂತ ಹೇಳ್ಬೋದು. Thank you, ಧನ್ಯವಾದ.